Hi guys and welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೂಪರ್ ಎಕ್ಸೈಟೆಡ್ ಇವತ್ತಿನ ವೀಕ್ನ ಸ್ಟಾರ್ಟ್ ಮಾಡೋದಕ್ಕೆ. ಒಂದು ಸ್ವಲ್ಪ ಅದು ಇದು ಕೆಲಸದಲ್ಲಿ ಬ್ಯುಸಿಯಾಗಿ ಹೋಗಿದ್ದೆ, ಹಾಗಾಗಿ ವ್ಲಾಗ್ ಮಾಡೋಕ್ಕಾಗಿರಲಿಲ್ಲ. I'm back. So ಇವತ್ತಿನ ವ್ಲಾಗಲ್ಲಿ ಇವತ್ತು ಸ್ಯಾಟರ್ಡೆ, ಬೆಳಗ್ಗೆ ಒಂಚೂರು ಬೇಗನೆ ಒಂದು ಕೆಲಸ ಇತ್ತು, ಇಂಪಾರ್ಟೆಂಟ್ ಕೆಲಸ. ಅಲ್ಲಿಗೆ ಹೋಗಿ ಆ ಕೆಲಸ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ I'm back to home. ಬರುವಾಗ ವಾರಿಯರ್ ಬೇಕ್ರಿಯಿಂದ ಒಂದಿಷ್ಟು ತಿಂಡಿ ಸಾಮಾನೆಲ್ಲ ತೊಗೊಂಡು ಬಂದೆ, ತೋರಿಸ್ತೀನಿ ನಿಮ್ಗೂ. ಸೊ ಯಾರಿಗೆ ವಾರಿಯರ್ ಬೇಕ್ರಿ ಗೊತ್ತಿಲ್ಲ, ಬೆಂಗಳೂರಲ್ಲಿ ನಿಮಗೆ ಎಲ್ಲೇ ಕಂಡ್ರು ಸ್ಟಾಪ್ ಮಾಡಿಬಿಟ್ಟು ಅಲ್ಲಿಂದ ಕೆಲವೊಂದು ಐಟಮ್ಸ್ಗಳನ್ನ ನೀವು ಟ್ರೈ ಮಾಡಿ, ಓಕೆನಾ? It's very very tasty, ತುಂಬ ಚೆನ್ನಾಗಿರುತ್ತೆ. ತೋರಿಸ್ತೀನಿ ಬನ್ನಿ ಏನೇನೆಲ್ಲ ಬೈ ಮಾಡಿದ್ದೆ ನಾನು ಇವತ್ತಂತ. ಬೆಳಗ್ಗೆ ತಿಂಡಿಗೆ ದೋಸೆ, ಅದ್ರ ಜೊತೆಗೆ ಕಾಳು ಪಲ್ಯ, ಮತ್ತಿದು ಮಧ್ಯಾಹ್ನಕ್ಕೂ ಆಗೋ ಥರ ಉಪ್ಸಾರು ಮಾಡ್ಕೊಂಡಿದ್ವಿ. ಆ ಥರ ನಮ್ಮನೇಲೇನು ಆವಾಗ ಇವಾಗ ಹಿಂಗೆ ಪರ್ಟಿಕ್ಯುಲರಾಗಿ ಈ ಟೈಮ್ಗೆ ಮಾಡಬೇಕು ಅಂತ ಏನಿಲ್ಲ. ನಮ್ಗೆ ಯಾವ ಟೈಮಿಗೆ ನಮ್ಮ ಮಮ್ಮಿಗೆ ಯಾವಾಗ ಫ್ರೀ ಅನ್ಸುತ್ತೋ ನಮ್ಮಮ್ಮ ಆವಾಗ ಮಾಡ್ಕೊತಾರೆ, ಆ ಥರ. ಮತ್ತು ಯಾವಾಗಲೂ ಏನಾದರೂ ಇದ್ದೇ ಇರುತ್ತೆ ತಿನ್ನೋದಕ್ಕೆ ಮನೇಲಿ. ಹಾಗಾಗಿ ಪರ್ಟಿಕ್ಯುಲರ್ ಊಟ ಟೈಮ್ ಹಿಂಗೆ ಹಿಂಗೆ ಇದೆ ಹಿಂಗೆ ಮಾಡ್ಕೋಬೇಕು ಆ ಥರ ಏನೂ ಇಲ್ಲ. ಹಾಗಾಗಿ ಬೆಳಗ್ಗೆ ದೋಸೆ ಹಿಟ್ಟಿತ್ತು, ಅದನ್ನು ತಿನ್ಕೊಂಡು ಪಲ್ಯ ತಿನ್ಕೊಂಡು ಅದ್ರದ್ದು ಉಪ್ಸಾರನ್ನೇ ಮಧ್ಯಾಹ್ನ ಊಟ ಮಾಡಿದ್ವಿ ಅಷ್ಟೇ, ಆ ಥರ. ಆಮೇಲೆ ನಾನೇ ಸ್ವಲ್ಪ ಪರ್ಟಿಕ್ಯುಲರ್ ಹೇಳ್ಬೇಕಂದ್ರೆ ಊಟದಲ್ಲಿ, ಅದು ಬಿಟ್ಟರೆ ಇನ್ಯಾರೂ ಮನೇಲೇನು ಅಷ್ಟೊಂದೇನು ಯಾರೂ ಪರ್ಟಿಕ್ಯುಲರ್ ಇಲ್ಲ ನನ್ನಷ್ಟು. ಸೊ ಇದನ್ನು ತಿನ್ಕೊಂಡು ನಾನು ನಿಮಗೆ ಹೇಳಿದ್ನಲ್ಲ ವಾರಿಯರ್ ಬೇಕ್ರಿ ಅಂತ ಹೇಳಿಬಿಟ್ಟು, ನಮಗೆ ಒಂದು ಸ್ವಲ್ಪ ನಾಗರಬಾವಿಯಲ್ಲಿ ಕೆಲಸ ಆಯ್ತಾಯ್ತಾ, ಅಲ್ಲಿಗೆ ಹೋಗಿದ್ವಿ. ಅಂದರೆ ಕೆಂಗೇರಿ ಹತ್ರ ಒಂದು ಇತ್ತು, ಸಿಕ್ತು ಇದು ಅಲ್ಲೇ. ಹಾಗಾಗಿ ಹೋಗ್ಬಿಟ್ಟು ಹೆಂಗಿದ್ರೂ ಬರೋದು ಬಂದಿದ್ದೀವಿ. ಆ ಗಾಡಿನ ಒಂದು ಸ್ವಲ್ಪ ಮುಂದೆ ಹೋದ್ರೂ ಪರವಾಗಿಲ್ಲ ಅಂತ ಹೇಳಿ ನಿಲ್ಲಿಸ್ಕೊಂಡು ಬಂದಿದ್ದು. ಇವ್ರು ಯೂಶ್ವಲಿ 12 ಓ ಕ್ಲಾಕಿಂದ ಸ್ಟಾರ್ಟ್ ಮಾಡೋದು ಬೇಕ್ರಿ. ನಾರ್ಮಲ್ ಬೇಕ್ರಿಯಲ್ಲೆಲ್ಲ ನಿಮ್ಗೆ ಯಾವಾಗ ಬೇಕಾದ್ರೂ ಬೆಳಗ್ಗೆ ಸಿಗುತ್ತೆ ಅಲ್ವಾ, ಇವ್ರದ್ದು ಹಂಗಲ್ಲ. ಇವ್ರದ್ದು 12 ಓ ಕ್ಲಾಕ್ ಆದಮೇಲೆ ಇವ್ರದ್ದು ಸಿಗೋದು ಆಯಿತಾ. ಎಲ್ಲ ಐಟಮ್ಸ್ಗಳೆಲ್ಲ ಡಿಸ್ಪ್ಲೇ ಮಾಡಿರ್ತಾರೆ, ನಿಮ್ಗೆ ಯಾವ್ದು ಬೇಕು ಅದೆಲ್ಲ ರೆಡಿ ಮಾಡಿ ಇಟ್ಟಿರ್ತಾರೆ, ಎತ್ಕೊಂಡು ಬರಬೇಕಷ್ಟೇ. I think ಇದು ಸಂಜೆ ಅಷ್ಟರಲ್ಲೆಲ್ಲ ಖಾಲಿನೇ ಆಗಿಬಿಡುತ್ತೆ. ಅಷ್ಟು ಇದ್ದು ಖಾರದ ಐಟಮೆಲ್ಲ ಇರುತ್ತೆ, ಬಟ್ ಸ್ವೀಟ್ಸು ಇದೆಲ್ಲ ಅಂತೂ ಖಾಲಿ ಆಗಿಬಿಡುತ್ತೆ.
ಇದು ವಾರಿಯರ್ ಬೇಕ್ರಿ.
ಹಾಂ
ಆ ಗಾಯತ್ರಿ ಫೋನ್ ಮಾಡಿ ನೀರು ಹರ್ದು ಹರ್ದು ಹೋಗ್ತೈತೆ ರೋಡಿಗೆ ಅಂತ ಹೇಳು.
ಹಾಂ ಹೇಳ್ತೀನಿ.
ಫುಲ್ಲು ಹರ್ದು ಹರ್ದು ಹೋಗ್ತೈತೆ.
ಇದು ವಾರಿಯರ್ ಬೇಕ್ರಿದು banana cake, one of the famous cake ಅಂತಲೇ ಹೇಳ್ಬೋದು. ನಿಮಗೆಲ್ಲಾದರೂ ಸಿಕ್ಕರೆ ಟ್ರೈ ಮಾಡಿ, ಓಕೆನಾ? ಇದನ್ನು ನಾನು ನಿಮಗೆ ತೋರಿಸ್ತೀನಿ ನೋಡಿ, ಎಷ್ಟು ಫ್ಲಫಿ, ವಾವ್. ಜಸ್ಟು ಇದ್ರ ಥರ ಹೆಂಗೇನೋ ಒಂದು ಸ್ಪಾಂಜ್ ಇದು ಮಾಡಿದ್ರೆ ಹೆಂಗಿರುತ್ತಲ್ವ ಆ ಥರ ಇರುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ ಇದು ಆ್ಯಕ್ಚುಲಿ.
ಅದನ್ನು ನಂಗೆ ನಮ್ಮ ಏರಿಯಾದಲ್ಲಿ ಸಿಗಲ್ಲ, ಅದಕ್ಕೆ ನೋಡಿ 2-3 ಪ್ಯಾಕೆಟ್ ತೊಗೊಂಡು ಬಂದ್ಬಿಟ್ಟಿದ್ದೀನಿ. ಆ್ಯಂಡ್ ಎಲ್ಲನೂ ಮೈಲ್ಡ್ ಸ್ವೀಟ್ ಇರುತ್ತೆ, ಓವರ್ ಸ್ವೀಟ್ ಇರಲ್ಲ. ಇದು ನಂಗೆ ಟೇಸ್ಟ್ ಗೊತ್ತಾಗಿದ್ದು ಹೆಂಗೆ ಅಂದರೆ, ಕಿರಣ ಗೊತ್ತಲ್ಲ ನಿಮಗೆ, ಕಿರಣ ಮನೆಗೆ ಬರುವಾಗ ಇದನ್ನು ತೊಗೊಂಡು ಬರ್ತಾಯಿದ್ದ, ದೊಡ್ಡ ದೊಡ್ಡ ಬ್ಯಾಗಲ್ಲಿ ತೊಗೊಂಡು ಬರ್ತಾಯಿದ್ದ ಅವನು. ಸೊ ಆವಾಗ ನಂಗಿದು ಟೇಸ್ಟು ರುಚಿ ಹತ್ಕೊಂಡ್ಬಿಟ್ಟಿದ್ದು. ಅದು ಪ್ರೈಸು ಅಷ್ಟೇ ತುಂಬ ರೀಸನಬಲ್ಲೇ ಇರುತ್ತೆ. ಇದೊಂದು ಮಿಲ್ಕ್ ಬ್ರೆಡ್ ತೊಗೊಂಡಿದ್ದು. ಮತ್ತಿದು ಇದು ಕಡಲೆ ಮಿಠಾಯಿ, ಕೊಬ್ಬರಿ ಮಿಠಾಯಿ, ಹಾಂ ಕೊಬ್ಬರಿ ಮಿಠಾಯಿ ಇದು ಸಖತ್ತಾಗಿರುತ್ತೆ ಮಾತ್ರ. ನೀವು ಟ್ರೈ ಮಾಡಿ, ಎಲ್ಲಾದರೂ ನಿಮಗೆ ವಾರಿಯರ್ ಬೇಕ್ರಿ ಕಂಡ್ರೆ ಬಿಡಬೇಡಿ ಮಾತ್ರ, ತುಂಬ ತುಂಬ ಟೇಸ್ಟಿಯಾಗಿರುತ್ತೆ. ಇದಂತೂ ಸಾಲಿಡ್. ಇದು ಕ್ರೀಮ್ ಬಂತರ, ಸೆಂಟ್ರಲ್ ಕ್ರೀಮ್ ಇರುತ್ತೆ ನೋಡಿ, ಕ್ರೀಮ್ ಇರುತ್ತೆ ಆ್ಯಂಡ್ ಮೇಲೆಲ್ಲ ಇರುತ್ತೆ. ಸಖತ್ ಸಾಫ್ಟಾಗಿರುತ್ತೆ ಆ್ಯಕ್ಚುಲಿ ಇದು ತಿನ್ನೋದಕ್ಕೆ. ಸೊ ಇದನ್ನೆಲ್ಲ ತೊಗೊಂಡು ಬಂದ್ವಿ. ಮೊಟ್ಟೆ ಎಷ್ಟು ಖಾಲಿ ಆಗಿದೆ, ಅನ್ನ ಸಾಂಬಾರು ಅದೆಲ್ಲ. ಆಮೇಲೆ ಲಾಸ್ಟ್ ಟೈಮ್ ನೀವು ಇದ್ರ ಬಗ್ಗೆ ಕೇಳ್ತಾ ಇದ್ರಿ, ಇದೆಲ್ಲಿ ತೊಗೊಂಡ್ರಿ ಏನಂತ. ಇದು ಡಿ ಮಾರ್ಟಲ್ಲಿ ತೊಗೊಂಡಿದ್ದು ಪಾಪುಗೋಸ್ಕರ. ಅವಳು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಏನಾದರೂ ಸಣ್ಣ ಸಣ್ಣಗಿದ್ರೆ ಇದ್ರಲ್ಲಿ ಸರಿ ಹೋಗಲ್ಲಲ್ಲ, ಅದಕ್ಕೆ ಇದರಲ್ಲಿ ಅವಳಿಗೆ ಇಡ್ಲಿ ಹಾಕ್ಬಿಟ್ಟು ಕೊಡ್ತೀವಿ ಅಷ್ಟೇ. ಏನದು, ಏನು ಮಾಡ್ತಿದ್ಯಾ? ಹಾಂ, ಸೇ ಹಾಯ್ ಪಾಪ. ಕಿಕಿ ಬೇಡ, ಒಳಗೆ ಹೋಗ್ಬೇಡ, ಬಾ ಬಾ.
ಬೇಡ ಮಾಮಿ, ಪೂಜೆ ಮಾಡ್ತೀನಿ.
ಆ
ಮಾಮಿ ಪೂಜೆ ಮಾಡ್ತೀನಿ.
ಪೂಜೆ ಆಮೇಲೆ ಮಾಡಂತೆ ಬಾ, ಅಲ್ಲಿ ಚಲ್ಬಿಡ್ತಿ ನಂಗೇನಲ್ಲ.
ಅವು ಕಿತ್ಕೊಬರಕ್ ಬಿಡ್ಬೇಡ, ಇಲ್ಲೆಲ್ಲ ಗಲೀಜು ಮಾಡ್ತಾಳೆ. ಮೂರು ಸರಿ ಕೊಡ್ತಿದ್ದೀನಿ.
ಲೈಟ್ ಆಫ್ ಮಾಡಿದ್ರೆ ಎದ್ರಕೊಂಡು ಓಡ್ ಬರ್ತಾಳೆ.
ತಂದು ತಂದು ಗುಡ್ಡೆ ಹಾಕ್ತಾಳೆ ಹೂವನ.
I know what you're saying is true. There's still a chance that we can save her, okay?
ಹೋಗಲ್ಲಿ ಮಲ್ಕೋ ಹೋಗಿ. ಹುಡು ಎಲ್ಲರಿಗೂ ಹೋಗಿ ಮಲ್ಕೋ, ಗಂಡು ಸಣ್ಣ ಕರ್ಕೊಂಡು.
ಜೊಲ್ಲಿಗೆ ಹಾಕ್ಲಾ? ಬಾ, ಜೊಲ್ಲಿಗೆ ಹಾಕ್ಬಿಡ್ತೀನಿ ಬಾ.
ಹುಡು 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 ಹುಡು.
ನೋಡ್ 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 ನೋಡ್, ಚಲ್ ಬೇಡ
ಹಂಗೆ ಹಂಗೆ ಬೆಳಗ್ಗೆಯಿಂದ ಹಂಗೆ ಮಾಡಿರೋದು.
ಪಾಪ,
ಕಿತ್ತು ಕಿತ್ತು ಕಿತ್ತು.
ಬೇಡ.
ತೋಡಿ ಅಮ್ಮ.
ಹಾಂ ಹಾಂ, ಹೌದು ಅಮ್ಮ,
ಸಾರಿ ಅಮ್ಮ.
There was
ಅವ್ರಿಗೆ ಅಮ್ಮ.
ಬೇಡ ಪಾಪು,
something about
ಕೊಡು ಬೇಗ.
ತೋಡಿ ಅಮ್ಮ.
ಬೇಡ.
ಸಾರಿ ಕಸ ಮಾಡ್ಬಿಟ್ಟು ಸಾರಿ
ತೋಡಿ.
and she was being
ಕೇಳ್ತಾರ?
ಕಸನೇ ಮಾಡಬಾರ್ದು.
crazy. Okay, you saw that.
ಕಸ ಮಾಡಿ ಸಾರಿ ಕೇಳ್ತಾವಳೆ.
And she lied to you.
ಹ್ಞೂ
ಪೂಜೆ ಮಾಡೋದು.
ಪೂಜೆ ಮಾಡಕ್ ಫುಲ್ ಹೂವು ಇಡ್ತಾರೆ, ಯಾರು ಹೂವು ಯಾರು
ಪೂಜೆ ಮಾಡು.
Wanted to so badly. She didn't want to destroy the station.
ಕೀಳ್ತಾರೆ ಹೇಳು? ಆ
That's what she asked for.
ನೋಡು, ಕಿತ್ತು.
ಅನ್ನ ಕೀಯದು.
ಆ
ಅನ್ನ ಕೀಯದು ಪೂಜೆ.
ನಾನೇ ಕೇಳೋದು ಅಂತವಳು.
ಅನ್ನ ಕೀಯದು.
ಹ್ಞೂ ಹ್ಞೂ
ಬೇಡ
Okay, I can't be alone in all this.
ನೋಡು.
ಬೇಡ,
ಹ್ಞೂ
ಹಣ್ಣು ಹಣ್ಣು ಇದೆ.
I want to get home.
ಅಣ್ಣಲ್ಲ, ಬೇಡ
I want to see my girls.
ಗಿಡ.
ಬೇಡ ತಶ್ವಿ.
So <laughs> I need you to stay here with me, okay?
ಸಾರಿ ಅಮ್ಮ.
ಹಣ್ಣು.
ನೋಡು, ಸಾರಿ ಅಮ್ಮ. ನೋಡು ನೋಡು ನೋಡು.
ನೋಡಿ, ಎಲ್ಲ ಹಿಂಗೆ ಆರ್ಗನೈಸ್ ಮಾಡಿರ್ತೀವಿ ಬಾಕ್ಸ್ಗಳಿವೆಲ್ಲ. ಏನೇನಾದ್ರು ಆರ್ಡ್ರ್ ಮಾಡಿರ್ತೀವಲ್ಲ, ಅವಾಗ ಬಂದಿದ್ದು ಅದು ನನಗೆ ಅದೇ ಬಾಕ್ಸ್ ಸಮೇತನೇ ಇಟ್ಟಿರ್ತೀವಿ. ಇಲ್ಲಿ ಆರ್ಗನೈಸು ನಮ್ಮ ಮನೇಲಿ ನನಗೆ ಕಲರ್ ಒಂದೇ ಸೇಮ್ ಸೇಮ್ ಆ ಥರ ಏನೂ ಇಲ್ಲ. ಸೊ ಎಲ್ಲಿ ಏನಿರ್ತದೋ ಸ್ವಲ್ಪ ಊಟಗಳೆಲ್ಲ ಏನೂ ಇಡೋದಿಲ್ಲ ನಾವು, ಅಷ್ಟೇ. ನೋಡಿ, ಇಲ್ಲಿ ಕಡಲೆಕಾಯಿ ಇದೆ. ಊಟ ತಿಂಡಿ ಇವೆಲ್ಲ ಎಂಥದ್ದು ಇಡೋದಿಲ್ಲ, ಓನ್ಲಿ ತರಕಾರಿ ಈ ಥರ ಇಂಥ ಐಟಮ್ಸ್ಗಳು ಇಡ್ತೀವಿ ಅಷ್ಟೇ. ಇಲ್ಲಿ ಪೌಡ್ರುಗಳು. ಬಿಡು ಬಿಡು, ನೋ, ಎಲ್ಲ ಮುಟ್ಬೇಕು ಅವಳೆಲ್ಲ ಮುಟ್ಬೇಕು ನೋಡಿ. ತಲೆ ಮೇಲೆಲ್ಲ ಬಂದ್ಬಿಟ್ಟು ತಲೆ ಮೇಲೆ ಹಾಕ್ತಾಳೆ ಎಲ್ಲ. ಪಾಪ ಬಾಯ್ಲಿ ಇಲ್ಲಿ ನಿಂತ್ಕೊ. ಸಂಡೇ ಮಂಡೇ ಹೇಳು. ದಡ್ಡಿ
ದಡ್ಡಿ ದಡ್ಡಿ.
ನೋಡಿ, ಯಾರೋ ನಮಗೆ ನಾವೊಂದು ಯೂಟ್ಯೂಬಲ್ಲಿ ವೀಡಿಯೋ ನೋಡಿದ್ವಿ ಆಯಿತಾ. ಅದರಲ್ಲಿ ಏನಿತ್ತು ಅಂದರೆ, ನಿಂಬೆಹಣ್ಣು ಈ ಥರ ಮುಳುಗೋದ್ರೆ ಮನೆಗೆ ಯಾರೋ ಮಾಟ ಮಂತ್ರ ಮಾಡಿಸಿದ್ದಾರೆ ಅಂತೆ. ನಾವು ಆ ವಿಡಿಯೋ ನೋಡಿದ ತಕ್ಷಣ ಇಮಿಡಿಯೇಟಾಗಿ ಸರ್ಚ್ ಮಾಡಿದ್ವಿ. ಇದೇನು ಮುಳುಗೇ ಹೋಯ್ತಪ್ಪ ಆಗಲೇ ಪಟ್ಟ ಅಂತ. ಅದೇನು ಕರೆಕ್ಟಾಗಿರೋ ನಿಂಬೆಹಣ್ಣು ಹಾಕಬೇಕಿತ್ತು, ಇದು ಸ್ವಲ್ಪ ಒಣಗೋಗಿದೆ. ಒಣಗೋಗಿದ್ರೆ ಇನ್ನೂ ತೇಲಲೇಬೇಕಿತ್ತಲ್ಲ. ಮಾಟ ಯಾರೂ ಮಾಡಿಸಿಲ್ಲ ಅಂದರೆ ಇದು ತೇಲತ್ತಂತೆ, ಇಲ್ಲ ಅಂತ ಹೇಳಿದ್ರೆ ಮುಳುಗ್ಬಿಡುತ್ತಂತೆ. ವೆಯ್ಟೇ ಇದೆ ಇದು. ನನಗೇನೋ ಇದು ಏನಂತ ಗೊತ್ತಿಲ್ಲ. ನೋಡಿ, ಇದು ತೇಲಬೇಕು, ತೇಲಿದ್ರೆ ಏನೂ ಇಲ್ಲ ಅಂತ. ಅಂದರೆ ಹಿಂಗೆ ಮುಳುಗಿದ್ರೆ ಏನೋ ಯಾರೋ ಏನೋ ಮಾಡಿಸ್ಯಾರೆ, ದೃಷ್ಟಿಯಾಗಿದೆ ಮನೆಗೆ ಅಂತ ಅರ್ಥ ಅಂತೆ. I don't know, ನಿಮ್ಗೆ ಯಾರಿಗಾದ್ರು ಇದ್ರ ಬಗ್ಗೆ ಗೊತ್ತಿದ್ರೆ do comment about this, ಏನು ಕತೆ ಇದು ಅಂತ ಹೇಳಿಬಿಟ್ಟು. ಹಿಂಗೆ ಇಟ್ಟಿದ್ದೀವಿ, ಅದೇನು ತೇಲ್ತಾನೆ ಇಲ್ಲ, 2 ದಿವಸ ಆಯ್ತು ಹಂಗೆ ಇಟ್ಟು. ಬಂದು ಬಂದು ಬಂತು ಗಳ್ಳ. ಸುಮ್ಮನೆ ಮಲ್ಕೊಂಬಿಡು. ನಂಗೆ ಸೀರಿಯಸ್ಸಾಗಿ ಹೇಳ್ತೀನಿ, ನಮ್ಮ ಏರಿಯಾದಲ್ಲಿ ನಾರ್ತ್ ಈಸ್ಟ್ಗಳು ಜಾಸ್ತಿ ಇದ್ದಾರೆ ಆಯಿತಾ. ನಾರ್ತ್ ಈಸ್ಟ್ಗಳು ತುಂಬ ಜಾಸ್ತಿ ಇದ್ದಾರೆ. ನನಗೆ ನಮ್ಮ ಮನೆಯಿಂದ ಇದೊಂದು ರೋಡು, ಈ ರೋಡ್ ಇದೆಯಲ್ಲ, ಈ ರೋಡ್ ಬಿಟ್ಟು ನನಗೆ ಇನ್ನು ಆ ಕಡೆ ಈ ಕಡೆ ಯಾವ ರೋಡಿಗೆ ಹೋಗೋಕ್ಕೂ ಆನೆಸ್ಟಾಗಿ ಇಷ್ಟ ಆಗೋದಿಲ್ಲ. ತುಂಬ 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 ಹೆಸಿಟೇಟ್ ಮಾಡ್ಕೊಂಡು ಹೋಗ್ತೀನಿ. ಏನು ಗೊತ್ತಾ, ಅವರು ಸುಮ್ಮನೆ ತಿಂತಾ ಇರ್ತಾರೆ, ಆ ಪಾನ್ ಪರಾಕ್ ಅದು ಇದು ಎಲ್ಲ ತಿಂತಾರಲ್ವಾ. ಇಲ್ಲಿ ಬ್ಯಾಂಗ್ಳೂರಿಯನ್ಸು ತಿಂತಾರೆ, ಇಲ್ಲಿರೋರು ಏನು ತಿನ್ನಲ್ಲ ಅಂತ ನಾ ಹೇಳಲ್ಲ. ಬಟ್ ಅವ್ರು ಎಕ್ಸ್ಟ್ರೀಮು, ತಿನ್ನೋದು ತಿಂತಾರೆ ಆಯಿತು. ಹಿಂಗೆ ಹೋಗ್ತಾ ಇರ್ತಾರೆ, ಹಿಂಗೆ ಇಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾರೆ, ಹಿಂಗೆ ಹೋಗ್ತಾ ಇರ್ತಾರೆ ಅಂತ ಅಂದ್ಕೊಳ್ಳಿ. ಇಲ್ಲೇ ಉಗಿದು ಬಿಡೋದು, ಇಲ್ಲ ಆ ಕಡೆ ಉಗಿದು ಬಿಡೋದು. ಹಾಗೆ ಚರಂಡಿ ಅಂತ ಏನಕ್ಕೆ ಮಾಡಿರ್ತಾರೆ ಪ್ರಪಂಚದಲ್ಲಿ? ಚರಂಡಿ ಹತ್ರ ಹೋಗಿ ಉಗಿಬೇಕಲ್ವ? ತಿನ್ನೋದು ತಿಂದ್ಬಿಟ್ಟು ತಿಂದ್ಬಿಟ್ಟು ಅಲ್ಲಲ್ಲಲ್ಲಲ್ಲಲ್ಲೇ ಉಗಿಯೋದು. ಸ್ಮೋಕ್ ಮಾಡ್ತಾರೆ, ಎಕ್ಸ್ಟ್ರೀಮಾಗಿ ಸ್ಮೋಕ್ ಮಾಡ್ತಾರೆ. ಸ್ಮೋಕ್ ಮಾಡೋದನ್ನ ಅಲ್ಲಲ್ಲೇ ಬಿಸಾಕೋದು. ಚರಂಡಿ ಇರುತ್ತೆ, ಚರಂಡಿ. This is why North East ಅಂದರೆ ಯಾಕೆ ಬೆಂಗಳೂರಿಯನ್ಸ್ ಅಷ್ಟು ಹೇಟ್ ಮಾಡ್ತಾರೆ ಅಂದರೆ ಇದೇ ವಿಷಯಕ್ಕೇ. ತಿಂತಾರಾ, ಆ ಕಡೆ ಹೋಗಿ ಉಗಿಯಲ್ಲ. ನೋಡಿ, ಆ ಕಡೆ ಮಣ್ಣಿದೆ, ಅಲ್ಲಿ ಉಗಿಯಲ್ಲ, ಇಲ್ಲೇ ಉಗಿಬೇಕು ಅವರು ಮನೆ ಮುಂದೆ, ಇಲ್ಲ ಅಂತ ಹೇಳಿದ್ರೆ ಸೆಂಟ್ರಿಗೆ. ಈಗ ಎಷ್ಟೊಂದು ಇದೆಲ್ಲ ಇರುತ್ತೆ, ಅವ್ರಿಗೆ ಏನು ಡಿಸೀಸ್ ಇರುತ್ತೋ ಏನು ಕತೆನೋ ಗೊತ್ತಿಲ್ಲ. ಎಲ್ಲ ಚಪ್ಪಲ್ ಹಾಕ್ಕೊಂಡು ಓಡಾಡ್ತಿರ್ತೀವಿ, ಇಲ್ಲ ಅಂತಲ್ಲ, ಆದರೂ ಅಸಹ್ಯ ಅಲ್ವಾ ನೋಡಿದ್ದು. ಆ ಕಡೆ ಈ ಕಡೆ ಎಲ್ಲಾದರೂ ನೋಡಿದ್ರೆ ಅಸಹ್ಯ ಉಗಿಯೋದನ್ನ. ನನ್ನ ಮಗಳಿಗೆ ಸ್ಕೂಲಿಗೆ ಬಿಡೋಕೆ ಹೋಗ್ತೀನಲ್ಲ, ಆ ರೋಡಲ್ಲಂತೂ ನನ್ನ ಗಾಡಿನ ಈ ಕಡೆ ಆ ಕಡೆ ಆ ಕಡೆ ಈ ಕಡೆ ತಳ್ಕೊಂಡು ತಳ್ಕೊಂಡು ಹೋಗ್ತಾ ಇರ್ತೀನಿ. ಒಂಥರ ಅಸಹ್ಯ ಅನಿಸುತ್ತೆ, ಏನಪ್ಪ ಹಿಂಗೆ ಹಿಂಗೆ ಹಿಂಗೆಲ್ಲ ಉಗ್ದಿದ್ದಾರೆ. ಫುಲ್ಲು ನಾರ್ತ್ ಈಸು ಆ ಸ್ಟ್ರೀಟ್ ಫುಲ್ಲು, ಆ ಕಡೆ ಫುಲ್ಲು ಎಲ್ಲ ಇಲ್ಲೆಲ್ಲ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಅದು ಇದು ಮಾಡ್ತಾ ಇರ್ತಾರಲ್ಲ, ಎಲ್ಲ ಫುಲ್ಲು ಅವರೇ ನಾರ್ತ್ ಈಸ್ಟ್ಗಳೇ ಇರೋದು. ಒಂಥರ ಹಿಂಸೆ ಆಗುತ್ತೆ ಹಾನೆಸ್ಟ್ಲಿ ನನಗಂತೂ. ಒಂಥರ ಕೋಪ ಬರುತ್ತೆ, ಏನು ಹಿಂಗೆ ಉಕ್ಕೊಂಡು ಉಕ್ಕೊಂಡು ಹೋಗ್ತಾರಲ್ಲ ರೋಡ್ ತುಂಬ ಅಂತ ಹೇಳಿಬಿಟ್ಟು. ನಮ್ಮನೆ ಮುಂದೆ ಯಾರಾರ ಹಂಗೆ ಮಾಡಿ ನಾನು ನೋಡಿದ್ರೆ ಬೈದ್ಬಿಡ್ತೀನಿ, ಏನು ಆ ಕಡೆ ಎಲ್ಲ ಜಾಗ ಇಲ್ವಾ? ಆಂಟಿನೂ ಬೈತಾರೆ, ಪಕ್ಕದ ಮನೆ ಆಂಟಿನೂ ಬೈತಾರೆ, ಏನು ನಿಮ್ಗೇನು ಆ ಕಡೆ ಜಾಗ ಇಲ್ವಾ, ಇಲ್ಲೇ ಮನೆ ಮುಂದೆನೇ ಉಗಿಬೇಕಾ? ಹಿಂಗೆ ತಿರುಗಿರ್ತಾರೆ, ಆ ಕಡೆನೇ ಹಂಗೆ ಉಗಿದು ಬಿಡ್ತಾರೆ. ಸೊ ಸಿಕ್ಕಾಪಟ್ಟೆ ಸಿಟ್ಟು ಬರುತ್ತೆ ನನಗೆ. ಇವಾಗ ಓಡಾಡ್ಬೇಕಾರೆ ಈ ಚರಂಡಿ ವ್ಯವಸ್ಥೆ ಮಾಡಿರ್ತಾರೆ, ಅಥವಾ ಆ ಕಡೆ ಬೇರೆ ಎಲ್ಲ ಜಾಗ ಇರತ್ತೆ, ಅಲ್ಲಿ ಉಗಿಬೇಕು. ಅದು ಬಿಟ್ಬಿಟ್ಟು ಮನೆ ಮುಂದೆ ಹಿಂಗೆ ಹೋಗ್ತಿದ್ರೆ ಇಲ್ಲೇ ಉಗಿಯೋದು, ಅಲ್ಲ ಹೋಗ್ತಿದ್ರೆ ಅಲ್ಲೇ ಸಿಗರೇಟ್ ಬಿಸಾಕ್ಬಿಡೋದು. ಏನು ಅಸಹ್ಯನಪ್ಪ, ಥು, ನನಗಂತೂ ಇಷ್ಟ ಆಗಲ್ಲ. ಇಲ್ಲಿರೋರು ಮಾಡ್ತಾರೆ, ನಾ ಇಲ್ಲ ಅಂತ ಹೇಳಲ್ಲ, ಬಟ್ ಅಷ್ಟು ಲೆವೆಲಿಗಿಲ್ಲ ಇಲ್ಲಿ ಬೆಂಗಳೂರಿಯನ್ಸ್ ಆಗಲಿ ಅಥವಾ ಈ ಕಡೆಯವ್ರಿಗೆ ಒಂದು ಸ್ವಲ್ಪ ಡಿಸೆನ್ಸಿ ಇದೆ ಆಯಿತಾ. ಬಟ್ ಆ ಕಡೆಯಿಂದ ಬಂದವ್ರಿಗೆ ಒಂದು ನಯಾ ಪೈಸಾ ಡೀಸೆನ್ಸಿ ಇರಲ್ಲ, ಹಾನೆಸ್ಟ್ಲಾಗಿ ಹೇಳ್ತಿರೋದು, ಒಂದು ನಯಾ ಪೈಸಾ ಡೀಸೆನ್ಸಿ ಇರಲ್ಲ. ಮನೆ ಕಟ್ತಾ ಇರ್ತಾರೆ, ಮೇಲಿಂದ ಕೆಳಗಡೆ ಉಗಿತಾರೆ ಆಯಿತಾ. ಫಾರ್ ಎಕ್ಸಾಂಪಲ್ಲು, ಇಲ್ಲಿ ಒಂದು ಬಿಲ್ಡಿಂಗ್ ಇದೆ ನೋಡಿ, ಆ ಕಡೆ ಒಂದು ಬಿಲ್ಡಿಂಗ್ ಇದೆಯಾ, ಅಲ್ಲಿ ಮೇಲೆ ಕೆಲಸ ಮಾಡ್ತಾ ಇರ್ತಾರೆ, ಓಕೆನಾ. ಅಲ್ಲಿ ಕೆಲಸ ಮಾಡ್ತಾ ಇರೋರು ಮೇಲಿಂದ ಕೆಳಗಡೆ ಉಗಿತಾರೆ. ನಾವು ಯಾರು ನಡ್ಕೊಂಡು ಹೋಗ್ತಾರೆ ನಮ್ಮ ತಲೆ ಮೇಲೆ ಬೀಳಬೇಕು, ಆ ಥರ ಹಂಗೆ ಮಾಡೋದು. ಕೆಳಗಡೆ full red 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 red, ಯಾವುದೋ ಆಕ್ಸಿಡೆಂಟ್ ಆದಾಗ ಬ್ಲಡ್ ಬಿದ್ದಿರುತ್ತಲ್ಲ ಆ ಥರ ಬ್ಲಡ್ಡು ಸ್ಟೇನ್ ಥರ ಉಗ್ದಿರ್ತಾರೆ ನೋಡಿದ್ರೆ. ಅಯ್ಯಪ್ಪ ಥು, ಎಷ್ಟು ಅಸಹ್ಯ ಗೊತ್ತಾ ಅವರು ನಿಜವಾಗ್ಲೂ.
ನಾನು ಯಾವಾಗೂ ಅಷ್ಟೇ ಎಲ್ಲರನ್ನೂ ಒಂದೇ ಥರ ನೋಡೋಳು. ಬಟ್ ನಂಗೆ ಈ ನಡುವೆ ನಾನು ಯಾವಾಗ ನನ್ನ ಮಗಳನ್ನ ಸ್ಕೂಲಿಗೆ ಕರ್ಕೊಂಡು, ನನಗೆ ಇದಕ್ಕೆ ಮುಂಚೆ ಅಷ್ಟು ಗೊತ್ತಿರಲಿಲ್ಲ, ಏನಕ್ಕೆ ನಾರ್ತ್ ಈಸ್ಟ್ ಅಂದರೆ ಹಂಗೆ ಮಾಡ್ತಾರೆ ಬೆಂಗಳೂರಲ್ಲಿ, ಯಾಕೆ ಹಂಗೆ ಮಾಡ್ತಾರೆ ಅಂತ ನಾನು ಬೈಕೊತಿದ್ದೆ. ಕೆಲವೊಬ್ಬರು ಅವ್ರಿಗೆಲ್ಲ ಹಾಗೆಲ್ಲ ಮಾಡ್ತಾರಲ್ಲ, ಹಾಗೆಲ್ಲ ಮಾಡುವಾಗ ನಾನು ಬೈಕೊತಿದ್ದೆ, ಯಾಕೆ ಹಿಂಗೆ ಮಾಡ್ತಾರೆ ಪಾಪ, ಅವ್ರ ಪಾಡಿಗೆ ಅವ್ರು ಬರ್ತಾರೆ, ಇಲ್ಲಿ ಕೆಲಸ ಮಾಡ್ತಾರೆ, ಹಿಂಗೆ ಹೋಗ್ತಾರೆ ಅವ್ರ ಪಾಡಿಗೆ ಅವರು, ಏನಕ್ಕೆ ಹಿಂಗೆ ಮಾಡ್ತಾರೆ ಜನ ಎಲ್ಲ ಅವರಿಗೆ ಅಂತ ಅನ್ಕೊತಿದ್ದೆ ಆಯಿತಾ. ಬಟ್ ಅವ್ರು ಮಾಡೋ ಒಂದು ಕೆಲಸಗಳು ನೋಡ್ತಿದ್ರೆ ನಿಜವಾಗ್ಲೂ ಇದಕ್ಕೆ ಅಂತ ಫೀಲ್ ಆಯಿತು ನನಗೆ. ಹೌದು, ಇದು ಹಿಂಗೆ ಅವ್ರು ಹಂಗೆ ಮಾಡೋದಕ್ಕೆ ಇವ್ರು ಹಿಂಗೆ ಮಾಡ್ತಾರೆ ಅಂತಲೇ ಅನ್ನಿಸ್ತು ನನಗೆ, ಗೊತ್ತಾ. ನಾನು ಹಿಂಗೆ ಹೋಗ್ಬೇಕಾರೆಲ್ಲ ಹಿಂಗೆ ಮೇಲೆ ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾ ಇರ್ತೀನಿ, ಎಲ್ಲಪ್ಪ ಉಗಿದು ಬಿಡ್ತಾರೆ ನಮ್ಮ ತಲೆ ಮೇಲೇ ಅತ್ಲಾಗೆ ಅಂತ. ಆ ಥರ ಇದೆ ಪರಿಸ್ಥಿತಿ ನಮ್ಮ ಏರಿಯಾದಲ್ಲಿ ಆನೆಸ್ಟ್ಲಿ. ಏನು ಮಾಡೋದು, ಅನ್ಭವಿಸ್ಕೊಂಡು ಹೋಗಬೇಕು. ಬಟ್ ನಾನು ನೋಡಿದ್ರೆ ಮಾತ್ರ ಗ್ಯಾರಂಟಿ ಬೈತೀನಿ. ನಮ್ಮ ಮನೆ ಮುಂದೆನೂ ಅಷ್ಟೇ, ಆ ಕಡೆ ಹೋಗಿ ಉಗ್ಯೋಕ್ಕಾಗಲ್ವಾ ಅಂತ ಬೈತೀನಿ. ಬನ್ನಿ ವ್ಲಾಗ್ನ ಹಾಗೆ ಕಂಟಿನ್ಯೂ ಮಾಡೋಣ, ಇನ್ನೇನು ಅವ್ರ ಬಗ್ಗೆ ಎಷ್ಟು ಮಾತಾಡಿದ್ರು ಅಷ್ಟೆ. ನನ್ನ ಮಗಳಿಗೆ ಬಲೂನ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಎಲ್ಲಿ ಹೋದರೂ ಎಲ್ಲಾದರೂ ನೋಡಿದ್ರೆ ಬಿಡೋದೇ ಇಲ್ಲ, ನಿಲ್ಲಿಸಿ ತೊಗೊಳ್ಳೋರ್ಗೂ ಬಿಡಲ್ಲ, ಅಷ್ಟು ಹಠ ಮಾಡ್ತಾಳೆ ಬಲೂನ್ ಅಂದರೆ. ಬೇಸಿಕಲಿ ಮಕ್ಕಳೇ ಹಾಗೆ ಅಂತ ಅನಿಸುತ್ತೆ, ಎಲ್ಲ ಮಕ್ಕಳಿಗೂ ಬಲೂನ್ ಅಂದರೆ ತುಂಬ ಇಷ್ಟ ಆಗುತ್ತೆ. ಮನೆ ಹತ್ರ ಹಿಂಗೆ ಯಾರೋ ಒಬ್ರು ಬಂದರು ನಿಲ್ಲಿಸ್ಬಿಟ್ಟು ತೊಗೋತಾ ಇದ್ವಿ ಅಷ್ಟೇ. ಇವಾಗ
ಅದೇನು ಅದು ABCD ಇದು
मैजिक सिलेक्ट वो लिखने वाला है, इधर पीछे लिखा जाता है इसमें,
ಮ್ಯಾಜಿಕ್ ಸ್ಲೇಟ್ ಅಂತ ಎಂಥದೊಮ್ಮೆ ಅದು.
ದಿಖಾओ ಭಯ್ಯ ये वाला मैजिक स्लेट।
ಅದು ನಿಮ್ಮ ಮನೆ ಹತ್ರ
ये इधर पीछे लिखा जाता है,
हाँ हाँ
ಆಯ್ತಲ್ಲ, ಅದು ಬಗ್ಗೆ.
इससे ही क्लोज करना है, आगे ABCD।
हाँ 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 हाँ, कितना?
देखो ये 60 रुपये
हाँ
ಬೇಡ ಬಿಡೋದು, ಎರಡು ಹಾಳು ಮಾಡವಳು,
50 रुपीज का देना भैया।
थोड़ा,
ये 50।
ಎರಡು ಹಾಳು ಮಾಡಿದಾಳೆ, ಬೇಡ ಬೇಡ ಬೇಡ,
ये कितना? ये कितना?
ये 20 बलून,
20। ये
ಇದು ಬೇಡ, ಇದು ಬೇಡ, ಇದು ಬೇಡ ಬೇಡ, ಅದು ಬೇಡ, ಚೆನ್ನಾಗಿಲ್ಲ
ये नहीं होना,
ಬೇಡವಾ?
ಚೆನ್ನಾಗಿಲ್ಲ, ಬೇಡ ಬೇಡ ಬೇಡ.
ये 70 रुपये है, वो 30 रुपये वो वाले,
ಏ ವಾಲ ದಿಖಾओ. ಹಾಂ, ಅಲ್ಲ ಹಿಂಗೆ ಹಿಂಗೆ ಆಟ ಆಡೋದು ಹಿಂಗೆ.
ಬಳೆ ಬಳೆ ಹಿಂಗೆ ಹಿಂಗೆ ಅಳ್ಳಾಡ್ಸೋದು.
ಹ್ಞೂ,
ನಮ್ಮೂರ್ ಜಾತ್ರೆಗೂ ಸಿಗುತ್ತೆ.
ये कितना?
ये 80 रुपये।
80 भैया, 50 रुपीज का देना।
नहीं 50 नहीं दीदी, रेट बाई रेट बेच रहा हूँ दीदी इसको मैं, जो रेट है वो रेट दे रहा, जो रेट है वो रेट दे रहा,
ಹಾ ರೊಕ್ಕತ ಇಲ್ಲಿ ನೋಡಿಲಿ ಸೌಂಡು.
ಓಕೆ, ಟೋಟಲ್
जिसमें कम कर देता उसमें 100 हुआ, 70 30।
100.
ಇದು
ಇಷ್ಟ ಆಯ್ತಾ?
ಹ್ಮ್ ಹ್ಮ್
ಓಕೆ.
वो उधर अंदर हो गए तो अंदर
ಆ ಕಡೆ ತಗೋ, ಸ್ಲೇಟ್ ಕೊಟ್ಬಿಡುವ, ಬೇಡ ಪುಟ್ಟು ಸ್ಲೇಟ್ ಕೊಟ್ಬಿಡು.
ಹಾಂ, ಏ ಇದಿರ್ಲಿ, ನಂಗೆ ಬೇಕು.
तुमको क्या होगा कितना?
ಆ ಹುಡುಗರಿಗೆ ಏನಾರ ತಕೊಡಲ್ಲ, ಇವ್ರಿಬ್ರಿಗೆ ಬೇಡ,
ಏನು
ನಾವು ತಗೋತೀವಿ, ನಾವು
ಬೇಡ, ತಗ ತಗ ಏನಾರ
ಅಂದ ಕೊಟ್ಬಿಡಿ, ಎಲ್ಲರಿಗೂ ಒಂದೊಂದು ಕೊಟ್ಬಿಡಿ. ಓ ಹಾಂ ಬಿಡಿ, ಶೇರ್ ಮಾಡ್ಕೊಂತಾರ ಅವರು. ಹ್ಞೂ.
ಮತ್ತು ಅದಾದಮೇಲೆ ನಾವು ಫ್ಯಾಮಿಲಿ ಎಲ್ಲ ಸ್ವಲ್ಪ ಎಲ್ಲೋ ಆಚೆ ಹೋಗಬೇಕಿತ್ತು, ಏನೋ ಒಂದು ಇಂಪಾರ್ಟೆಂಟ್ ಕೆಲಸದ ಮೇಲೆ ಆಚೆ ಹೋಗ್ತಾಯಿದ್ವಿ. ಹೇಳ್ತೀವಿ ಕಮಿಂಗ್ ಡೇಸಲ್ಲಿ ನಿಮಗೆ ಎಲ್ಲ ಎಲ್ಲ ಕನ್ಫರ್ಮ್ ಆದರೆ <laughs> ಡೆಫಿನೆಟ್ಲಿ ನಾನು ನಿಮಗೆ ವೀಡಿಯೋ ಮಾಡ್ತೀನಿ, ಓಕೆನಾ?
ಯೂರಿನ್ ಸ್ಮೆಲ್ ಸರಿ ಇಲ್ಲ, ಭಯಂಕರ ವಾಸನೆ.
ಹೌದಾ?
ಎಚ್ಲಿದ್ ಬಿಡ್ತೀಯ ನೀನು. ಒಂಥರ ಫುಲ್ಲು ನೀನು ಇದಾಕೆ ತಿಕ್ಬೇಕು, ಏನಂತಾರೆ ಫೆನಾಯಿಲ ಗಿನಾಯಿಲ ಹಾಕಿ ಹೊಡ್ಸ್ಬೇಕು, ಹಂಗಾದ್ರೂ ಆಗಲ್ಲ.
ಅದಕ್ಕಿತರ ಗಾರ್ಡನ್ನೇ ಸರಿ ಅಲ್ವಾ?
ಮತ್ತೆ ಇನ್ನೊಂದೇನಂದ್ರೆ ಅದು ಒಂದ್ಸರಿ ಮರಿ ಹಾಕಕ್ ಸ್ಟಾರ್ಟ್ ಮಾಡಿದ್ರೆ ನಿನ್ಗೇನಿಲ್ಲ ಅಂದ್ರೆ ಒಂದ್ 3 months 4 months ಒಂದ್ಸರಿ ಮರಿ ಆಗ್ತಾನೆ ಇರೋದು.
ಹಾ
ಸ್ಟಾರ್ಟ್ ಆದ್ರೆ ಮುಗೀತು ಒಂದ್ಸಲಿ.
ಹಾ ಅಲ್ಲೋಡಲಿ ಹಿಡಿದ್ಬಿಟ್ಟ. ಥೂ, ಯಾಕೆ ಹಂಗೆ ಹಿಡಿದ್ಬಿಟ್ಟ ಅವನು? ಅಲ್ಲಿ do not touch ಅಂತ ಹಾಕಿರ್ತಾರೆ ಬೋರ್ಡ್ನ, ಬಟ್ ಸ್ಟಿಲ್ ಅದನ್ನು ನೋಡಿದ್ರೂ ಜನ ಅದನ್ನು ಮುಟ್ತಾರೆ ಅಂದರೆ ನೀವು ಲೆಕ್ಕ ಹಾಕಿ ಎಷ್ಟು ಎಜುಕೇಟೆಡ್ಗಳಿರ್ತಾರೆ ಏನು ಎತ್ತ ಅಂತ ಹೇಳಿಬಿಟ್ಟು. ಒಳ್ಳೆ ಕತೆ. ಆಮೇಲೆ ಅವ್ರ ಹತ್ರ ಬೈಸ್ಕೊಂಡ್ರು ಅವರು. ಒಳ್ಳೆ ವೆದರ್ ಅಂದರೆ ಒಳ್ಳೆ ವೆದರು ಮಾತ್ರ. ನಾನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾಯಿದ್ದೀನಿ. ನನಗೆ ರೈನಿ ಸೀಸನ್ ಬಂದರೆ ಬೇಸಿಕಲಿ ನಂಗೆ ತುಂಬ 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 ಇಷ್ಟ. ಬಟ್ ಎಲ್ಲೂ ಹೋಗಿಲ್ಲ ನೋಡಿ ಈ ಸರಿ. ನಿಜಲ್ಲೂ ಡೆಡ್ ವೇಸ್ಟ್ ಅಂದರೆ ಒಂದೇ ಒಂದು ರೆಸಾರ್ಟ್ಗೆ ಹೋಗಿ ಬಂದಿದ್ದು ಅಷ್ಟು ಬಿಟ್ಟರೆ, ಆವಾಗ ಅಲ್ಲಿ ಹೋದಾಗಲೂ ಭಯಂಕರ ಬಿಸಿಲು. ನಾನು ಯಾವಾಗ ಆಚೆ ಹೋಗ್ತೀನಿ ನೋಡಿ ಅವಾಗೆಲ್ಲ ಬಿಸಿಲೇ. ನಾನು ಯಾವತ್ತೂ ಈ ಥರ ಹಿಂಗೆ ರೈನಿ ಸೀಸನಲ್ಲಿ ಒಂದೇ ಒಂದು ಸರಿ ಏನೋ ಇದಕ್ಕೆ ಹೋಗಿದ್ದು, ಸಕಲೇಶ್ಪುರಕ್ಕೆ ಹೋದಾಗಲೂ ಅಷ್ಟೇ ಬಿಸಿಲು ಬಂದಿತ್ತು. ಅದಾದಮೇಲೆ ಒಂದು ಮುಳ್ಳಂಗಿರಿ ಪೀಕಿಗೆ ಹೋಗಿದ್ವಿ, ಅಲ್ಲೊಂದು ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಅದು ಒಂದೇ ನನ್ನ ಲೈಫಲ್ಲಿ ನಾನು ಪ್ರಾಪರ್ ಮಳೆಗಾಲ ನಾನು ಎಂಜಾಯ್ ಮಾಡಿರೋದು ಅಂದರೆ ಅದು ಒಂದೇ ಅಂತ ಅನಿಸುತ್ತೆ ನಂದು ಹಿಸ್ಟ್ರಿಯಲ್ಲಿ. ಸೊ ಅದೊಂದು ಬೇಜಾರು, ಎಲ್ಲೂ ಹೋಗೋಕ್ಕಾಗಲ್ಲ, ಏನೂ ಇಲ್ಲ. ಅದರಲ್ಲೂ ಈ ಪಾಪು ಆದಮೇಲಂತೂ ನನಗೆ ಎಲ್ಲೋಕ್ಕೂ ಇಂಟ್ರೆಸ್ಟೇ ಬರ್ತಿಲ್ಲ ನಿಜವಾಗ್ಲೂ. ಸೋಮು ಹೇಳ್ತಾರೆ, ಬಟ್ ನನಗೆ ನಿಜವಾಗ್ಲೂ ಅವಳನ್ನ ಕಟ್ಕೊಂಡು ಅಲ್ಲೆಲ್ಲ ಹೋಗಿ ಆಮೇಲೆ ಕೋಲ್ಡ್ ಗೀಲ್ಡ್ ಜಾಸ್ತಿ ಆಯಿತು ಅನ್ನೋ ಇಮಿಡಿಯೇಟಾಗಿ ಶೀತ ಕೆಮ್ಮು ಏನಾದರೂ ಒಂದು ಬಂದುಬಿಡತ್ತೆ. ಸೊ ಎಲ್ಲ ಕ್ಯಾರಿ ಮಾಡಬೇಕು, ಅದೆಲ್ಲ ಸ್ವಲ್ಪ ನನಗೆ ಹಿಂಸೆ ಅನಿಸುತ್ತೆ. ನಾನು ಅದಕ್ಕೆ ಎಲ್ಲೂ ಹೋಗೋಕ್ಕೆ ಹೋಗೋದಿಲ್ಲ, ಬೇಡ ಇನ್ನೊಂದು ಸ್ವಲ್ಪ ಅವಳು ದೊಡ್ಡೋಳಾಗಲಿ, ಒಂದು 5 ವರ್ಷ ಆದಮೇಲೆ ಬೇಕಾದ್ರೆ ಹೋಗೋಣ ಎಲ್ಲ ಕಡೆ ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಇರ್ತೀನಿ. ಸೊ ಹೋಗ್ತಾ ಇದ್ದೀವಿ ಇವಾಗ ಎಲ್ಲರೂ. ನಾನು, ಕಿರಣ್ ಮತ್ತು ಇನ್ನೊಬ್ಬರು ಕಿರಣ್, ಅದಾದಮೇಲೆ ಸೋಮು, ಇಷ್ಟು ಜನ. ಆಮೇಲೆ ಡೈಲಿ ವ್ಲಾಗ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. Let me no ಯಾವ್ಯಾವ ಥರ ಕಂಟೆಂಟ್ನ ನಾನು ಮಾಡ್ಬೋದು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ. ಆ್ಯಂಡ್ ದಯವಿಟ್ಟು ಈ ಪ್ರ್ಯಾಂಕ್ ವಿಡಿಯೋ ಎಲ್ಲ ನನಗೆ ಬರಲ್ಲ ನಿಜವಾಗ್ಲೂ ಮಾಡೋದಕ್ಕೆ. ಆ ಪ್ರ್ಯಾಂಕ್ ಎಲ್ಲ ಮಾಡೋಕ್ಕೋದ್ರೆ ನಮ್ಮ ಮನೇಲಿ ಯಾರೂ ನಂಬಲ್ಲ. ನಾನು ಮಾಡಿದ್ರೆ ಸೋಮುಗಂತೂ ಮಾಡೋಕ್ಕೆ ಆಗಲ್ಲ, ನಮ್ಮ ಮಮ್ಮಿಗೆ ಮಾಡ್ಬೋದು. ಬಟ್ ನಮ್ಮ ಮಮ್ಮಿ ಪಾಪ ಅವ್ರಿಗೆ ಅವ್ರದ್ದೇ ಹೆಲ್ತ್ ಇಶ್ಯೂಸ್ ಇದೆ, ಮತ್ತು ನಂಗೆ ಸುಮ್ಮನೆ ಟೆನ್ಷನ್ ಎಲ್ಲ ಕೊಡೋದಕ್ಕೆ ಇಷ್ಟ ಆಗಲ್ಲ. ಹಾಗಾಗಿ ಆ ಥರ ಏನು ನನ್ನ ತಲೇನಿಲ್ಲ, but you let me know ಏನೇನು ಮಾಡ್ಬೋದು ಅಂತ ಹೇಳಿಬಿಟ್ಟು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ. ಕಮಿಂಗ್ ಡೇಸಲ್ಲಿ ಮಾಡ್ತೀನಿ ಡೆಫಿನೆಟ್ಲಿ. ಅಷ್ಟೇ ಗಾಯ್ಸ್, ಇವತ್ತಿನ ಒಂದು ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತೀನಿ. ಕಮಿಂಗ್ ಡೇಸಲ್ಲಿ ನಿಮಗೆ ಇನ್ನಷ್ಟು ವಿಷಯಗಳನ್ನ ಶೇರ್ ಮಾಡ್ತಾ ಮತ್ತು ವೀಡಿಯೋಸ್ಗಳನ್ನ ಮಾಡ್ತಾ ಇರ್ತೀನಲ್ಲ, ಯಾವ್ಯಾವ ಥರ ಕಂಟೆಂಟ್ ಬೇಕು ಅಂತ ಹೇಳಿ. ಆಲ್ರೆಡಿ ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲೆಲ್ಲ ನನ್ನ ಫ್ಯಾಷನ್ ರಿಲೇಟೆಡ್ ವೀಡಿಯೋಸು, ನನ್ನ ಸ್ಯಾರಿ ಬಿಸ್ನೆಸ್ದು ಅಷ್ಟೇ ತುಂಬ ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಿದ್ದೀರಾ. I am very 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 thankful. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನೊಂದು ವ್ಲಾಗಲ್ಲಿ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ tata and take care. Love you guys so much. Bye.